ಮನೆ ಮನೆಗೆ ಬೇಕು.
ಬೇಕೇ ಬೇಕು ಸರ್, ಖಂಡಿತವಾಗಿಯೂ. ಮುಂಜೆ ಎದ್ದ ತಕ್ಷಣ ಚಾ ಕುಡಿಬೇಕು.
ದೇವರಾಜ್ ಅವರೇ, ಬಹಳಷ್ಟು ಖುಷಿ ಆಯ್ತು. ಯಾಕಂತಂದ್ರೆ ವಿದ್ಯಾವಂತ ಯುವಕರು ಕೃಷಿಗೆ ಬಂದಾಗ ಏನೋ ಒಂದು ಮಾಡ್ಬೇಕಂತಿರ್ತದೆ, ಚಾಲೆಂಜ್ ಆಗಿ ತಗೊಂತಾರೆ. ನೀವು ಸಿವಿಲ್ ಇಂಜಿನಿಯರಿಂಗ್ ಬಿ ಮುಗಿಸ್ಕೊಂಡು ಏನಾದ್ರೂ ಬಂದ್ಮೇಲೆ ಏನಾದ್ರೂ ಬೇಸರ, ಏನಪ್ಪಾ ಮತ್ತಲ್ಲಿ ಸಿಟಿಯಾಗಿರ್ಬೇಕಾಗಿತ್ತು, ಎಲ್ಲಿ ದುಡಿಬೇಕು, ಎಲ್ಲಿ ಹೊಲದಾಗ ತಿರುಗಾಡ್ಬೇಕು, ಈ ರೀತಿ ನಮ್ಗೆ ಏನಾದ್ರೂ ಮೆಂಟಲಿ ನನಗೇನಾದ್ರೂ ಅನುಭವ ಆಗಿದ್ದು?
ಸರ್, ಎಲ್ಲಿ ದುಡಿದ್ರು ಆರಾಮ್ ನೆಮ್ಮದಿ ಆಗಿರ್ಬೇಕು ಸರ್. ಎಲ್ಲಿ ದುಡಿದೀವಿ ಅನ್ನೋದು ಮುಖ್ಯ ಅಲ್ಲ, ಹೆಂಗ್ ನೆಮ್ಮದಿ ಆಗಿದೀವಿ ಅನ್ನೋದು ಮುಖ್ಯ ಸರ್. ಅದು ಈ ರೈತರ ಭೂಮಿಯಲ್ಲಿದೆ ಸರ್ ನೆಮ್ಮದಿಯಾಗಿ ಇರೋದು.
ಈಗ ನಿಮ್ಮೂರಾಗ ಹೇಳ್ತಿರ್ತಾರೆ, ನೋಡಪ್ಪ ಆ ಹುಡುಗ ಎಷ್ಟು ಓದ್ಯಾನ, ಇಂಜಿನಿಯರಿಂಗ್ ಮಾಡ್ಯಾನ ನೋಡು, ಗಳೆ ಹೊಡ್ಯಾಕತ್ತಾನ ಅಂತ. ಈ ರೀತಿಯಾಗಿ ಹೇಳಿದಾಗ ನಿಮಗ್ ಮನಸ್ಸಿಗೆ ಒಂಥರ ಅನಿಸ್ಬಹುದಾ?
ಖಂಡಿತವಾಗಿ ಹೇಳಿದಾರೆ ಸರ್. ಆ ಥರ ನಾ ಯಾವತ್ತೂ ಆ ಥರ ಫೀಲಿಂಗ್ ಮಾಡ್ಕೊಂಡಿಲ್ಲ. ಯಾಕಂದ್ರೆ ಅವ್ರ ಹತ್ರ ಕೈ ಕಟ್ಕೊಂಡು ದುಡಿಯೋದಕ್ಕಿಂತ ನಾವು ಫ್ರೀಡಮ್ ಆಗಿ ಇಲ್ಲಿ ದುಡಿತಾ ಇದೀವಲ್ಲ ಅನ್ನೋ ಒಂದು ಖುಷಿ ನನಗಿದೆ ಸರ್.
ಒಟ್ನಲ್ಲಿ ಈ ಸಲ ಹೆಂಗ ನಿಮ್ಮ 42 ಎಕರೆ ಭೂಮಿ ಬೇರೆ ಬೇರೆ ಹಾಕೊಂಡಿರಿ, ಯಾವ್ದು ಚಲೋ ಅನ್ಸಕತ್ತದ ಈ ಸಲ?
ಸರ್, ಈಗ ಸದ್ಯಕ್ಕೆ ಎಲ್ಲಾ ಬೆಳೆನೂ ಚೆನ್ನಾಗಿದೆ ಸರ್. ಈಗ ನಾವು ಪ್ರೀತಿಯಿಂದ ತಾಯಿನ ಮಗುನ ಯಾವ ತರ ಕಾಪಾಡ್ತಾರೆ ಸರ್, ಆ ತರ ನಾವು ಬೆಳೆನ ಕಾಪಾಡ್ಕೊಂಡ್ ಬಂದಿದ್ದೀವಿ ಸರ್. ಈಗ
ಚಲೋ ಆತ್ರಿ ನೋಡ್ರಿ ನಿಮ್ ಜೊತೆ ಮಾತನಾಡಿ. ಈಗ ಏನ್ ಮಾಡ್ತದೆ ಇತ್ತೀಚಿನ ಕಾಲದಲ್ಲಿ, ಈಗ SSLC PUC ಆದ್ಮೇಲೆ ಹೊಲಕ್ಕೆ ದುಡಕ್ಕೆ ಇಷ್ಟ ಪಡೋದಲ್ಲ ಅವರು. ಬೆಂಗಳೂರು ಹೋಗ್ತಾರೆ, ಎಲ್ಲೋ ಪೂನೆಗೆ ಹೋಗ್ತಾರೆ, ಎಲ್ಲೋ ಒಂದು ಸೆಕ್ಯೂರಿಟಿ 10-15 ಸಾವಿರ ರೂಪಾಯಿ ಕೊಟ್ರಪ್ಪ ಅಂದ್ರೆ ಸಾಕು, ಮಣ್ಣಿನ ಸಂಪರ್ಕವನ್ನ ಕಳ್ಕೊಂಡ್ಬಿಡ್ತಾರೆ.
ಹೌದು ಸರ್, ಖಂಡಿತವಾಗಿ ಸರ್. ಅವ್ರ ಜೀವನವನ್ನೇ ಹಾಳು ಮಾಡ್ಕೊಂತಾರೆ ಸರ್. ಈಗ ಆಕ್ಚುಲಿ ಭೂಮಿ ಇರ್ಲಾರ್ದವ್ರು ಆ ತರ ಮಾಡ್ತಾರೆ ಸರ್. ಭೂಮಿ ಇದ್ದವರು ದುಡಿದ್ರೆ ಚೆನ್ನಾಗಿದೆ ಸರ್. ಏನ್ ಸರ್, ಇನ್ನೊಬ್ರ ಹತ್ರ ಕೈ ಕಟ್ಟಿ ಹೋಗೋದಕ್ಕಿಂತ ಸರ್ ಈಗ ಭೂಮಿ ಇತ್ತಂತಂದ್ರೆ ಹೊಲದಲ್ಲೇ ದುಡಿಯೋದೇ ಬೆಸ್ಟ್ ಸರ್ ನನ್ನ ಅಭಿಪ್ರಾಯ.
ನೋಡ್ರಿ ದೇವರಾಜ್ ಅವರೇ, ಸಿವಿಲ್ ಇಂಜಿನಿಯರಿಂಗ್ ಮಾಡಿ ಒಂದು ಕೃಷಿಯನ್ನ ಮಾಡಿದ್ರಿ. ಮುಖ್ಯವಾಗಿ ಕಲ್ದಂತ ಯುವಕರು ಕೃಷಿ ಕಡೆ ಬರ್ಬೇಕು ಅನ್ನೋದು ಬಹಳಷ್ಟು ಮುಖ್ಯವಾಗಿ. ಯಾಕಂತಂದ್ರೆ ಕಲ್ದಂಥವ್ರು ಕೃಷಿ ಮಾಡ್ಬೇಕಪ್ಪ ಅಂತ ಒಂದು ಕಾಲ ಇತ್ತು. ಇತ್ತೀಚೆಗೆ ಏನಾಗಿದೆ, ಓದಂಥವ್ರು ವೈಜ್ಞಾನಿಕವಾಗಿ ಮಾಹಿತಿ ಸಿಗ್ತಾ ಇದೆ. ಈಗ ಕೃಷಿ ವಿಜ್ಞಾನ ಕೇಂದ್ರಗಳಿದಾವೆ, ವಿಶ್ವವಿದ್ಯಾಲಯ ಇದಾವೆ, ಒಂದು ನೆಟ್ಟಲ್ಲಿ ಹುಡುಕಿ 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 ಬೇರೆ ಬೇರೆ ಪದ್ಧತಿಗಳನ್ನು ಅನುಸರಿಸಿಕೊಂಡು ಲಾಭದಾಯಕದ ಕಡೆ ತಾವು ಹೋಗ್ತಿದ್ದಾರೆ. ಏನಾದ್ರೂ ಕೃಷಿಯಲ್ಲಿ ಬದಲಾವಣೆ ಮಾಡ್ಕೋಬೇಕಂತ ಹೇಳಿದ್ರೆ ನಿಮ್ಗೆ ಅನಿಸ್ತಾ ಇದೆಯಾ?
ಸರ್, ಖಂಡಿತವಾಗಿ ಬದಲಾವಣೆ ಆಗೇ ಆಗುತ್ತೆ ಸರ್. ಈಗ ಯಾಕಂತಂದ್ರೆ ಎಜುಕೇಟೆಡ್ ಪರ್ಸನ್ಗಳೇ ಈಗ ಭೂಮಿಗೆ ಬರ್ತಾ ಇದಾರೆ ಸರ್. ಭೂಮಿ ದುಡಿಬೇಕಂತ ಬರ್ತಾ ಇದಾರೆ ಸರ್. ಯಾರು ನೌಕರಿ ಮಾಡ್ತೀನಿ ಅಂತ ಹೋಗ್ತಾ ಇಲ್ಲ ಸರ್. ಈಗ ಈಗಿನ ಕಾಲದಲ್ಲಿ ಪ್ರೈವೇಟ್ ಜಾಬ್ಗೆ ಹೋಗೋದ್ ಬದಲು ಈಗ ನಮ್ಮ ಹೊಲದಲ್ಲಿ ನಾವು ದುಡಿಯೋಣ. ಮತ್ತೀಗ ಹೆಚ್ಚಿನ ಜ್ಞಾನ ಅಂತೇಳಿ ಈಗ ಇದ್ರಲ್ಲಿ ಈಗ ಅಗ್ರಿಕಲ್ಚರ್ ಕಾಲೇಜ್ ಅವರು ಬಹಳಷ್ಟು ಸ್ಕೀಮ್ಗಳನ್ನ ಹಾಕೊಂಡಿದ್ದಾರೆ ಸರ್.
ಹೌದು
ಹಂಗಾಗಿ ಈಗ ಬಹಳಷ್ಟು ಜನರಿಗೆ ಅನುಕೂಲ ಆಗಿದೆ ಸರ್ ಈಗ.
ಹೌದು ಹೌದು ಹೌದು. ಒಳ್ಳೆದು ದೇವರಾಜ್ ಅವರೇ, ಬಹಳಷ್ಟು ಖುಷಿ ಆಯಿತು. ತಾವೊಬ್ಬ ಸಿವಿಲ್ ಇಂಜಿನಿಯರಿಂಗ್ ಮುಗಿಸಿಕೊಂಡು ಬೆಂಗಳೂರು, ರಾಯಚೂರು ಅಲ್ಲಲ್ಲಿ ಕೆಲಸ ಮಾಡಿದ್ರು ಕೂಡ ತಮಗೆ ಒಂದು ಪರಿಪೂರ್ಣ ನೆಮ್ಮದಿ ಬೇಕು, ಒಂದು ಕೃಷಿಯನ್ನ ಮಾಡಬೇಕು ಅನ್ನೋದು ಒಂದು ಕೊನೆಯದಾಗಿ ಆಯ್ಕೆ ಮಾಡಿಕೊಂಡಿದ್ದು ಹೊಲದಲ್ಲಿ. ಈ ನಿಟ್ಟಿನಲ್ಲಿ ತಾವು ವೈಜ್ಞಾನಿಕವಾಗಿ ಅಲ್ಲಲ್ಲಿ ಮಾಹಿತಿಯನ್ನು ಪಡೆದುಕೊಂಡು 40-42 ಎಕರೆ ಭೂಮಿಯನ್ನ ತಂದೆ ಮತ್ತು ತಮ್ಮಂದಿರ ಒಂದು ಜೊತೆಗೆ ಮಾಡ್ಕೊಂಡು ಹೊಂಟಿರಿ. ಒಂದು ಕೃಷಿ ಹೊಂಡ ಇದೆ, ಹೈನುಗಾರಿಕೆ ಇದೆ, ಜೊತೆಗೆ ಎತ್ತು ಕೂಡ ತಾವು ಇಲ್ಲಿ ಸಾಕೊಂಡಿದ್ದೀರಿ. ಮುಂದಿನ ದಿನಗಳಲ್ಲಿ ಸಮಗ್ರ ಬೇಸಾಯದ ಕಡೆ ಹೋಗ್ರಿ. ಹಣ್ಣಿನ ಬೆಳೆಗಳಾಗಿರ್ಬೋದು, ವೈಜ್ಞಾನಿಕವಾಗಿ ಬೇರೆ ಬೇರೆ ಬಹುವಾರ್ಷಿಕ ಬೆಳೆಗಳನ್ನಾಗಿರ್ಬೋದು, ಈಗ ರೀತಿ ಮಾಡಿದಾಗ ತಾವು ಒಂದು ಉನ್ನತ ಕಲ್ತರೂ ಕೂಡ ತಾವು ಇಲ್ಲಿ ಇತರ ರೈತರಿಗೆ ಮಾದರಿ ಆಗ್ಲಿಕ್ಕೆ ಸಾಕಷ್ಟು ಅವಕಾಶಗಳಿದಾವೆ. ನಿಮ್ಮ ಕೃಷಿ ವಿಚಾರಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ದೇವರಾಜ್ ಅವರೇ ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೂ ದೇವದುರ್ಗ ತಾಲೂಕಿನ ಹೊನ್ನಟಗಿ ಗ್ರಾಮದ ದೇವರಾಜ್ ಅವರ ಕೃಷಿ ಅನುಭವಗಳನ್ನು ಕೇಳಿದ್ರಿ.